ಅದೇ ಇದೆಯಲ್ಲ, ಹೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ನೋಡಿದಾಗ ನಿಜ ತಿಳಿತೈತೆ ಅಂದ್ಬಿಟ್ಟು. ಈಗೊಂದು ಘಟನೆ ನಡೆದಿದೆ, ಅದು ನೋಡಿದ್ರೆ ಅದು ನಿಜ ಅಂತಲೇ ಅನಿಸುತ್ತೆ. ಇದನ್ನು ಯಾರು ಬರೆದ್ರು ಅಂತ ಗೊತ್ತಿಲ್ಲ, ಅವ್ರು ತುಂಬ ಚೆನ್ನಾಗಿ ಬರೆದಿದ್ದಾರೆ. ಈ ಘಟನೆ ನೋಡಿದ್ರೆ ಎಲ್ಲರ ಕಣ್ಣಲ್ಲೂ ನೀರು ಬರೋದಂತೂ ಖಂಡಿತ. ಇಲ್ಲಿ ಇವಾಗ ಏನು ತಪ್ಪಾಗೈತೋ ಆ ವ್ಯಕ್ತಿಗೆ ಶಿಕ್ಷೆ ಆಗಲೇಬೇಕು. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಈ ಸೋಷಿಯಲ್ ಮೀಡಿಯಲ್ಲಿ ಹೆಂಗಾಗಿದೆ ಅಂದರೆ, ಅದರಿಂದ ಒಬ್ರಿಗೆ ಒಳ್ಳೆಯದು ಆಗತ್ತೆ, ಒಬ್ರಿಗೆ ಕೆಟ್ಟದ್ದು ಆಗತ್ತೆ. ಆ ಒಂದು ಸೋಷಿಯಲ್ ಮೀಡಿಯಾಯಿಂದ ಒಂದು ವ್ಯಕ್ತಿ ಎಂಥ ಪರಿಸ್ಥಿತಿಗೆ ಬಂದಿದ್ದಾನೆ ನೋಡಿ. ಕೇರಳ ರಾಜ್ಯದಲ್ಲಿ ಮೊನ್ನೆ ಒಂದು ಘಟನೆ ನಡೆದೈತೆ. ಈ ಘಟನೆ ನಿನ್ನೆಯಿಂದ ಎಲ್ರಿಗೂ ಗೊತ್ತಾಗೋದಕ್ಕೆ ಸ್ಟಾರ್ಟ್ ಆಗಿದೆ. ಇದು ಬರೀ ಒಂದು ಹನ್ನೆರಡು ಸೆಕೆಂಡು ವೀಡಿಯೋ ಕ್ಲಿಪ್ ಇದು. ಇದು ನೀವು ಸ್ವಲ್ಪ ಜನ ನೋಡಿರ್ತೀರ, ನೋಡದೇ ಇರೋರು ಸುಮಾರು ಜನ ಇದ್ದೀರಾ. ಒಂದು ವಿಡಿಯೋ ನೋಡಿ ನಿಜಾಂಶ ಏನು ಅಂದ್ಬಿಟ್ಟು ನೀವು ತಿಳ್ಕೊಳ್ಳಲ್ಲ. ಅದಕ್ಕೆ ನಾನು ಹೇಳಿದ್ದು, ಹೇಳಿದ್ದು ಸುಳ್ಳಾಗ್ಬೋದು, ನೋಡಿದ್ದು ಸುಳ್ಳಾಗ್ಬೋದು ಅಂತ. ನಮಗೆ ನಿಮಗೆ ತಿಳಿದಿರೋದು ಇಷ್ಟೇ. ಹದಿನಾರು ಸೆಕೆಂಡ್ ವಿಡಿಯೋ ನೋಡಿ, ಒಂದು ಯುವತಿ ಬಸ್ಸಲ್ಲಿ ನಿಂತಿರ್ತಾಳೆ. ಆ ಯುವತಿ ಪಕ್ಕದಲ್ಲಿ ಒಂದು ಪುರುಷ ಇರ್ತಾನೆ. ಆ ಯುವತಿ ವೀಡಿಯೋ ಮಾಡ್ತಾಳೆ. ಆ ಯುವತಿ ವೀಡಿಯೋ ಮಾಡಿದ ತಕ್ಷಣ ನಾವು ನೋಡಿ ಅದನ್ನು ಏನು ಅಂದ್ಕೊಳ್ತೀವಿ, ಆ ಪುರುಷ ಇವಳ ಹತ್ರ ಕೆಟ್ಟದಾಗಿ ನಡ್ಕೊಳ್ತಾ ಇದ್ದಾನೆ, ಅದಕ್ಕೆ ವೀಡಿಯೋ ಮಾಡೋಳೆ ಅಂತ ನಾವು ಅಂದ್ಕೊಳ್ತೀವಿ. ಅದಕ್ಕೆ ಕೆಟ್ಟ ಕೆಟ್ಟದಾಗೆಲ್ಲ ಕಮೆಂಟ್ ಬಂತು. ಇಷ್ಟು ನಡೀತು. ಇದಾದಮೇಲೆ ಆ ಫ್ಯಾಮ್ಲಿ ಪರಿಸ್ಥಿತಿ ಏನಾಗಿದೆ, ಆ ವಿಡಿಯೋ ಅಷ್ಟು ವೈರಲ್ ಆಗಿ ಅವನ್ನ ಕೆಟ್ಟದಾಗಿ ತೋರಿಸಿ ಈ ನಿಜಾಂಶ ಏನಿದೆ, ಏನು ನಡೆದೈತೆ. ಕೇರಳ ರಾಜ್ಯದ ಕೋಡಿಕುಡೆ ಅಂತ ಒಂದು ಡಿಸ್ಟಿಕ್ ಇದೆ, ಅದೊಂದು ಜಿಲ್ಲೆ. ಆ ಜಿಲ್ಲೆಯಲ್ಲಿ ಗೋವಿಂದಪುರಂ ಅನ್ನೋ ಒಂದು ಊರು. ನಲವತ್ತೊಂದು ವರ್ಷದ ದೀಪಕ್ ಅನ್ನೋರು ಅಲ್ಲಿ ನಿವಾಸವಾಗಿದ್ದರು. ನಾನು ಕೆಳಗಡೆ ಫೋಟೋ ಹಾಕಿದ್ದೀನಲ್ವ, ಅವರೇ ದೀಪಕ್ ಅನ್ನೋರು. ನಲವತ್ತೊಂದು ವರ್ಷದ ಈ ವ್ಯಕ್ತಿ. ಗುರುವಾರ ಸಂಕ್ರಾಂತಿ ಇತ್ತು. ಸಂಕ್ರಾಂತಿ ಆದಮೇಲೆ ಮಾರನೇ ದಿವಸ ಶುಕ್ರವಾರ ಅವರು ಒಂದು ಬಟ್ಟೆ ಅಂಗಡಿಯಲ್ಲಿ, ಸೇಲ್ಸ್ ಅಂಗಡಿಯಲ್ಲಿ ಕೆಲಸ ಮಾಡ್ತಿರ್ತಾರೆ. ಅವ್ರೂರಿನ ರೈಲ್ವೆ ಸ್ಟೇಷನಿಂದ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕಾಗಿರತ್ತೆ. ರೈಲ್ವೆ ಸ್ಟೇಷನಲ್ಲಿ ಒಂದು ಬಸ್ ಹತ್ ಎಕ್ತಾರೆ. ಪಾಪ ಅವ್ರಿಗೆ ಈ ಬಸ್ ಹತ್ಬೇಕಾದ್ರೆ ಏನೂ ಗೊತ್ತಿರಲ್ಲ. ಈ ಬಸ್ಸೇ ನನಗೆ ಗಂಡಾಂತರ ಆಗತ್ತೆ ಅಂದ್ಬಿಟ್ಟು ಪಾಪ ಅವ್ರಿಗೆ ಗೊತ್ತಿರಲ್ಲ. ಆ ಬಸ್ಸಲ್ಲಿ ತುಂಬಾ ರಶ್ ಇರುತ್ತೆ. ನಾನು ಇನ್ನೊಂದು ನಿಮಗೆ ಕೆಳಗಡೆ ಫೋಟೋ ಹಾಕಿದ್ದೀನಿ ನೋಡಿ, ಶಿಂಜಿತಾ ಮುಸ್ತಾನ ಅಂದ್ಬಿಟ್ಟು. ಈ ಹುಡುಗಿ ಪಾಪ ಆ ಹುಡುಗನ ಹಿಂದೆನೇ ನಿಂತಿರ್ತಾಳೆ. ಅಯ್ಯೋ, ಯಾಕಂದರೆ ಬಸ್ಸಲ್ಲಿ ಕೂತ್ಕೊಳ್ಳೋಕ್ಕೂ ಜಾಗ ಇರಲ್ಲ, ಅಷ್ಟೊಂದು ರಶ್ ಇರತ್ತೆ ಆ ಬಸ್ಸಲ್ಲಿ. ಇನ್ನು ರಶ್ ಅಂದಮೇಲೆ ಇಕ್ಕಟ್ಟಲ್ಲೇ ತಾನೇ ನಿಂತ್ಕೊಂಡಿರ್ತಾರೆ ಬಸ್ಸಲ್ಲಿ. ಆ ಬಸ್ ಹೋಗ್ತಾ ಇರತ್ತೆ. ಆ ಜನದಲ್ಲಿ ಅವಳೇನು ಮಾಡ್ತಾಳೆ, ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ.
ಮೇಲೆ ಹಿಡ್ಕೊಳ್ಳೋಕ್ಕೆ ಸ್ಟ್ಯಾಂಡ್ ಇರುತ್ತಲ್ವ, ಆ ರಾಡನ್ನು ಹಿಡ್ಕೊಂಡು ಇನ್ನೊಂದು ಕೈಲಿ ಫೋನ್ ಹಿಡ್ಕೊಂಡು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆ ದೀಪಕ್ ಅನ್ನೋ ವ್ಯಕ್ತಿ ಇವಳು ಮುಂದೆ ನಿಂತಿರ್ತಾನೆ. ಬಸ್ಸು ಅಲ್ಲಾಡ್ಬೇಕಾದ್ರೆ ಜನಗಳೆಲ್ಲ ಅಲ್ಲಾಡೋದು ಸಹಜ. ಈ ಹುಡುಗಿ ಮನೆಗೆ ಹೋಗ್ತಾಳೆ. ಮನೆಗೆ ಹೋಗ್ಬಿಟ್ಟು ವೀಡಿಯೋ ಅಪ್ಲೋಡ್ ಮಾಡ್ತಾಳೆ. ನೋಡಿ ಹುಡುಗಿರತ್ತ ಹೆಂಗೆ ಬಿಹೇವ್ ಮಾಡ್ತಾರೆ ಅಂದ್ಬಿಟ್ಟು, ಅಸಭ್ಯ ವರ್ತನೆ ಮಾಡ್ತಿದ್ದ ನನ್ನ ಜೊತೆ, ಹಾಗೆ ಹೀಗೆ ಅಂದ್ಬಿಟ್ಟು ಏನೇನೋ ಹಾಕಿ ಕೆಟ್ಟದಾಗಿ ಹಾಕಿ ಪಾಪ ವೀಡಿಯೋ ಮಾಡ್ತಾಳೆ, ಅಪ್ಲೋಡ್ ಮಾಡ್ತಾಳೆ. ಅದು ಆ ವೀಡಿಯೋನ ಯಾವ ರೀತಿ ಮಾಡ್ತಾಳೆ ಅಂದರೆ, ನೋಡಿ ಈ ಥರ ಎಲ್ಲ ಅಸಭ್ಯವಾಗಿ ವರ್ತನೆ ಮಾಡಿದ್ದಾನೆ ಅಂತೇಳಿ ಮಾತಾಡಿಬಿಟ್ಟು, ನೋಡಿ ಆ ವಿಡಿಯೋ ನಿಮಗೆ ತೋರಿಸ್ತೀನಿ ಅಂತೇಳಿ ಅಪ್ಲೋಡ್ ಮಾಡ್ತಾಳೆ ಇನ್ಸ್ಟಾಗ್ರಾಮಲ್ಲಿ. ಈ ಹುಡುಗಿ ಇದೆಲ್ಲ ಇಷ್ಟು ಮಾಡೋಳೆ ಅಂದರೆ ವೈರಲ್ ಆಗಲಿ ಅಂದ್ಬಿಟ್ಟೆ ಇವಳು ವೀಡಿಯೋ ಮಾಡಿಕೊಂಡ್ಳು. ಇದನ್ನು ನೋಡಿ ಜನಗಳಿಗೆ ಏನು ಗೊತ್ತಾಗತ್ತೆ? ಈ ಥರ ಅಸಭ್ಯ ವರ್ತನೆ ಮಾಡಿದಾಳೆ ಮಾಡಿದ್ದಾನೆ ಅಂದ್ಬಿಟ್ಟು ಹೇಳ್ತಾಳೆ. ಆವಾಗ ಜನಗಳು ವೀಡಿಯೋ ನೋಡ್ತಾರೆ, ಹೌದು ನಿಜ ಅಂದ್ಬಿಟ್ಟು ಕಮೆಂಟ್ಗಳು ಹಾಕ್ತಾರೆ ಇಷ್ಟ ಬಂದಂಗೆ. ಅಲ್ಲಿ ಏನು ಸತ್ಯ ಏನು ನಡೆದೈತೆ ಅಂದ್ಬಿಟ್ಟು ಗಮನ ಕೊಟ್ಟು ಯಾರೂ ನೋಡಲ್ಲ. ನಾವು ಅದನ್ನು ಕ್ಲೀನಾಗಿ ಅಬ್ಸರ್ವ್ ಮಾಡಿ ನೋಡಿದ್ರೆ ವೀಡಿಯೋನ, ಪಾಪ ಅವನ ಪಾಡಿಗೆ ಅವ್ನು ನಿಂತ್ಕೊಂಡಿದ್ದಾನೆ ಮುಂದೆ. ಬಸ್ ಅಲ್ಲಾಡ್ಬೇಕಾದ್ರೆ ಅಲ್ಲಿ ನಾವು ಅಲ್ಲಾಡೋದೂ ಸಹಜ ತಾನೇ. ಇವಳೇ ವೀಡಿಯೋಗೋಸ್ಕರ ಅವನ್ನೋಗಿ ಟಚ್ ಮಾಡೋ ರೀತಿ ನಮ್ಗೆ ಅನ್ಸತ್ತೆ ಆ ವಿಡಿಯೋ ನೋಡಿದ್ರೆ, ನೀಟಾಗಿ ಅಬ್ಸರ್ವ್ ಮಾಡಿದ್ರೆ. ಈಗ ಸೋಷಿಯಲ್ ಮೀಡಿಯಾ ಹೇಗಾಗಿದೆ ಅಂದರೆ, ಯೂಟ್ಯೂಬ್ಗೆ ಹೋಗ್ತಾರೆ, ಆ ವೀಡಿಯೋನ ಕ್ಲಿಕ್ ಮಾಡಿ ನೋಡಲ್ಲ, ಅದ್ರ ಮೇಲೆ ತಮ್ಮ ಮೇಲೆ ನೋಡ್ತಾರೆ, ನಿಜ ಅಂದ್ಬಿಟ್ಟು ಇಲ್ಲದೆ ಇರೋದೆಲ್ಲ ಮಾತಾಡ್ತಾರೆ. ಈಗ ಇನ್ನೊಂದು ಯೂಟ್ಯೂಬಲ್ಲಿ ಏನಾಗಿದೆ ಅಂದರೆ, ಯಾರೋ ಸತ್ತೋಗಿದ್ದಾರೆ ಅಂದ್ಬಿಟ್ಟು ತಮ್ಮನೇಲಿ ಹಾಕಿರ್ತಾರೆ, ದೊಡ್ಡ ದೊಡ್ಡ ಹೀರೋ ಹೀರೋಯಿನ್ದು. ಆದರೆ ಆ ವಿಡಿಯೋ ಒಳಗಡೆ ಹೋಗಿ ನೋಡಿದ್ರೆ ಅಲ್ಲಿ ವಿಷಯನೇ ಬೇರೆ ಇರುತ್ತೆ. ಆ ಪರಿಸ್ಥಿತಿಗೆ ಬಂದಿದೆ ನಮ್ಮ ಸಮಾಜ. ಈ ಹದಿನಾರು ಸೆಕೆಂಡ್ ವಿಡಿಯೋ ಎಷ್ಟು ವೈರಲ್ ಆಗುತ್ತೆ ಅಂದರೆ ಜಾಸ್ತಿ ವ್ಯೂಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಎಲ್ರಿಗೂ ತಲುಪತ್ತೆ. ಕಮೆಂಟಲ್ಲಿ ಪಾಪ ಆ ವ್ಯಕ್ತಿ ಮೇಲೆ ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ. ಆ ವಿಡಿಯೋ ಮಾಡಿ ರಾತ್ರಿ ನೋಡಿದ್ರೆ ಇಪ್ಪತ್ತು ಲಕ್ಷ ಜನ ವ್ಯೂಸ್ ಬಂದಿರತ್ತೆ. ಅವಳು ವೀಡಿಯೋಲ್ಲಿ ಹೇಳಿರೋದು, ಈ ಥರ ಅಸಭ್ಯ ವರ್ತನೆ ಮಾಡಿದ್ರು, ನಮ್ಮ ಸಮಾಜದಲ್ಲಿ ಈ ಥರ ಜನ ಇದ್ದಾರೆ ನೋಡಿ ಅಂದ್ಬಿಟ್ಟು ಆ ವಿಡಿಯೋಲ್ಲಿ ಹಾಕಿದ್ಲು. ಆದರೆ ಪಾಪ ಆ ವ್ಯಕ್ತಿಗೆ ಇವಳ ಕಡೆ ಗಮನವೂ ಇಲ್ಲ. ಇದು ಬೆಳಗ್ಗೆ ನಡೆದಿರೋ ಘಟನೆ, ಕೆಲ್ಸಕ್ಕೆ ಹೋಗೋವಾಗ. ಆಮೇಲೆ ಈ ವ್ಯಕ್ತಿ ದೀಪಕ್ ಅನ್ನೋನಿದ್ದಾನಲ್ವಾ, ಇನ್ನಷ್ಟು ವೈರಲ್ ಆಗೈತೆ ಆ ವಿಡಿಯೋ ಅಂದರೆ ಆ ವ್ಯಕ್ತಿಗೂ ತಲುಪತ್ತೆ ಆ ವಿಡಿಯೋ. ಮತ್ತು ಅವ್ರ ಮನೆಯವ್ರಿಗೆ, ಅವ್ರ ಸ್ನೇಹಿತರಿಗೆ, ಅವ್ರ ಸಂಬಂಧಿಕರಿಗೆ ಎಲ್ರಿಗೂ ತಲುಪತ್ತೆ. ಶನಿವಾರ ರಾತ್ರಿಗೆ ತಲುಪ್ತು. ಆ ವಿಡಿಯೋ ನೋಡಿದ್ಮೇಲೆ ಆ ವ್ಯಕ್ತಿಗೆ ಎಷ್ಟು ಬೇಜಾರಾಗಿರಲ್ಲ. ಮನೆಯವರು ಆತನಿಗೆ ಸಮಾಧಾನ ಮಾಡ್ತಾರೆ, ಮಾಡಿದ್ರು, ನೀನೇನು ತಲೆ ಕೆಡಿಸ್ಕೊಬೇಡ, ಹೋಗಿ ಸುಮ್ಮನೆ ಮಲ್ಕೋ. ಆ ಮನೆಯವ್ರಿಗೂ ಎಷ್ಟು ಬೇಜಾರಾಗಿರಲ್ಲ ಅದನ್ನು ನೋಡಿದ್ರೆ.
ಆ ವ್ಯಕ್ತಿ ಬಗ್ಗೆ ಆಚೆಗಡೆ ಯಾವ ರೀತಿ ಮಾತಾಡ್ಕೊತಾರೆ ಅಕ್ಕಪಕ್ಕ ಮನೆಯವರು, ಆ ವ್ಯಕ್ತಿಗೆ ಆಚೆಲ್ಲ ಓಡಾಡಬೇಕಂದ್ರೆ ಎಷ್ಟು ಬೇಜಾರಾಗಲ್ಲ. ಮತ್ತು ಅವ್ರ ಮನೆಯವ್ರ ಬಗ್ಗೆ ಯಾವ್ಯಾವ ರೀತಿ ಮಾತಾಡ್ಕೊತಾರೆ. ಆದರೆ ಪಾಪ ಅವ್ರ ಮನೆಯವರು ಇನ್ನು ಅವರೇನಾದರೂ ಹೇಳಿದ್ರೆ ಅವ್ನು ಇನ್ನೂ ಕೊರಗ್ತಾನೆ, ಬೇಜಾರು ಪಡ್ತಾನೆ ಅಂದ್ಬಿಟ್ಟು ನೀನೇನು ತಲೆಗೆ ಹಾಕ್ಕೊಂಬೇಡ, ಹೋಗಿ ಸುಮ್ಮನೆ ಮಲ್ಕೊ ಅಂತ ಹೇಳ್ತಾರೆ. ಧೈರ್ಯ ಹೇಳಿದ್ರು. ಇಷ್ಟೆಲ್ಲ ಆದಮೇಲೆ ಹೋಗಿ ಪಾಪ ಅವ್ನು ಮಲ್ಕೊತಾನೆ ರಾತ್ರಿ. ಅವರಮ್ಮ ಅವರು ನೀನೇನು ತಲೆಗೆ ಹಾಕ್ಕೊಂಬೇಡ ಅಂದ್ಬಿಟ್ಟು ಧೈರ್ಯ ತುಂಬಿ ಅವರು ಹೋಗಿ ಮಲ್ಕೊತಾರೆ. ಬೆಳಗ್ಗೆ ಎದ್ದೇಳ್ತಾರೆ. ಮಾಮೂಲಿ ಏನು ಡೈಲಿ ಕೆಲಸ ಏನಿರುತ್ತೆ ಅದನ್ನು ಮಾಡೋದಕ್ಕೆ ಶುರು ಮಾಡ್ಕೊತಾರೆ. ಬೆಳಗ್ಗೆ ಡೈಲಿ ಕೆಲ್ಸಕ್ಕೆ ಹೋಗೋದು ಬೇ ಎದ್ದೇಳ್ತಾ ಇದ್ದ ಬೇಗನೆ. ಅವ್ರ ಮಗ ಎದ್ದು ಇನ್ನೂ ಆಚೆ ಬಂದಿರಲ್ಲ. ಅವರಮ್ಮ ಹೋಗಿ ನೋಡ್ತಾರೆ, ಏನು ಇನ್ನೂ ಬಂದಿಲ್ಲ ಅಂದ್ಬಿಟ್ಟು. ಭಾನುವಾರ ಬೆಳಗ್ಗೆ ಅವರಮ್ಮ ಏನಿನ್ನ ನನ್ನ ಮಗ ಎದ್ದಿಲ್ಲ ಅಂದ್ಬಿಟ್ಟು ಬಾಗಿಲು ತಟ್ಟಿದ್ದಾರೆ, ತೆಗ್ದಿಲ್ಲ. ಅವ್ರ ಮಗ ಒಳಗಡೆಯಿಂದ ಏನು ರೆಸ್ಪಾಂಡ್ ಮಾಡಿಲ್ಲ. ಸರಿ, ಅವರಮ್ಮ ಭಯಪಟ್ಟು ಅಕ್ಕಪಕ್ಕದ ಮನೆಯವ್ರನ್ನ ಕರ್ಕೊಂಬರ್ತಾರೆ. ಈ ಥರ ಹಿಂಗಾಗಿದೆ, ನಮ್ಮ ಮಗ ಬಾಗಿಲು ತೆಗಿತಾಯಿಲ್ಲ ಅಂದ್ಬಿಟ್ಟು ಕರ್ಕೊಂಬರ್ತಾರೆ. ಯಾವುದೋ ಒಂದು ವೀಡಿಯೋ ಹಿಂಗೆ ವೈರಲ್ ಆಗಿದೆ, ನನ್ನ ಮಗ ಟೆನ್ಷನ್ ಆಗಿದ್ದಾನೆ ಅಂದ್ಬಿಟ್ಟು ಕರ್ಕೊಂಬರ್ತಾರೆ. ಅಕ್ಕಪಕ್ಕದ ಮನೆಯವರೆಲ್ಲ ಬಂದು ಬಾಗಿಲನ್ನು ಒಡೆದು ಮನೆಯೊಳಗಡೆ ಹೋಗ್ತಾರೆ. ಆ ದೀಪಕ್ ಅನ್ನೋ ವ್ಯಕ್ತಿ ಫ್ಯಾನಿಗೆ ನೇಣು ಹಾಕ್ಕೊಂಡಿರ್ತಾನೆ. ನೈಟ್ ಮಲಗಿದ್ನೋ, ನೈಟೇ ಹಾಕ್ಕೊಂಡೋ ಬೆಳಗ್ಗೆನೇ ಹಾಕ್ಕೊಂಡೋ ಗೊತ್ತಿಲ್ಲ. ತೆಗೆದು ನೋಡಿದ್ರೆ ಆ ಆ ವ್ಯಕ್ತಿ ನೇಣು ಹಾಕ್ಕೊಂಡವನೆ. ಈ ವ್ಯಕ್ತಿದು ಏನು ಈ ಥರ ಆಯಿತು, ಇದಷ್ಟು ವೈರಲ್ ಆಗಿಲ್ಲ. ಯಾವಾಗ ಎಲ್ರಿಗೂ ಈ ಘಟನೆಯಿಂದ ಆ ವ್ಯಕ್ತಿ ಹಿಂಗಾದ ಅಂತ ಗೊತ್ತಾಯಿತು, ಆಗಿದು ವೈರಲ್ ಆಯಿತು. ಆ ವಿಡಿಯೋನ ಏನು ಮೊದಲು ಜನ ನೋಡಿರ್ತಾರೆ, ಈ ಥರ ಘಟನೆ ಆದಮೇಲೆ ಮತ್ತೆ ಅದೇ ವಿಡಿಯೋನ ಜನಗಳು ನೋಡೋಕೆ ಹೋಗ್ತಾರೆ, ಅಲ್ಲಿ ನಿಜಾಂಶ ಏನಾಗಿದೆ ಅಂತ. ಆಮೇಲೆ ಆ ವಿಡಿಯೋ ನೋಡಿದ್ಮೇಲೆ ಮೊದಲು ಯಾರ್ಯಾರು ಕೆಟ್ಟದಾಗಿ ಏನು ಬೈದಿರ್ತಾರೋ, ಗಂಡಸರು ಸರಿ ಇಲ್ಲ ಹಂಗೆ ಹಿಂಗೆ ಅಂದ್ಬಿಟ್ಟು, ಆಮೇಲೆ ಅದನ್ನು ಅವ್ರು ಗಮನ ಕೊಟ್ಟು ನೋಡಿದ್ಮೇಲೆ ಅದು ನಿಜಾಂಶ ಏನು ಅಂದ್ಬಿಟ್ಟು ಗೊತ್ತಾಗತ್ತೆ. ಆಮೇಲೆ ನೋಡಿದವ್ರು ಎಲ್ರಿಗೂ ಅನ್ನಿಸ್ತು, ನಾವೇ ಎಲ್ಲೋ ತಪ್ಪು ಮಾಡಿದ್ದೀವ, ಆ ವ್ಯಕ್ತಿ ಎಲ್ಲೂ ಆ ಥರ ನಡ್ಕೊಂಡಿಲ್ಲ, ಈಕೆನೇ ಈ ವಿಡಿಯೋಗೋಸ್ಕರ ಹಿಂಗೆ ಮಾಡೋವಳೆ. ಆವಾಗೇನು ಮಾಡ್ತಾರೆ, ಮೊದಲು ಕೆಟ್ಟದಾಗ ಆ ವ್ಯಕ್ತಿನ ಬೈದಿದ್ರಲ್ಲ ಅವರೇ ಈ ಹುಡುಗಿನ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಚೆನ್ನಾಗಿ ಉಗೀತಾರೆ. ಅದನ್ನು ನೋಡಿದ ತಕ್ಷಣ ಇನ್ಸ್ಟಾಗ್ರಾಮ್ನ ಪ್ರೈವೇಟ್ ಮಾಡಿಕ್ಕೊತಾಳೆ. ಇವಳು ವೈರಲ್ ಆಗೋದಕ್ಕೋಸ್ಕರ ಈ ತಿರಿ ಮಾ ಈ ರೀತಿ ಮಾಡಿದ್ಲು. ಈಗ ನೋಡಿ ಅವ್ರ ಮನೇಲಿ ಯಾವ ರೀತಿ ಆಯಿತು. ಇದು ಇದು ಬರೀ ಇವಳು ತಪ್ಪಲ್ಲ, ಆ ಜನಗಳನ್ನು ಸರಿಯಾಗಿ ನೋಡಿದ್ರೆ ಏನು ಕಮೆಂಟ್ ಮಾಡಿದ್ರೋ ಇವರೆಲ್ಲ ಕಾರಣ ಆದರು ಆ ವ್ಯಕ್ತಿ ಸತ್ತಿದ್ದಕ್ಕೆ. ಆ ಮನೆಯಲ್ಲಿ ದೀಪ ಇಕ್ಕೊಂಡು ನಮ್ಮಣ್ಣ ಡೀಸೆಂಟ್ ವ್ಯಕ್ತಿ, ಈ ರೀತಿ ಎಲ್ಲ ಗೊಳೋ ಅಂತ ಗೋಳಾಡ್ತಿದ್ದಾರೆ. ಈಗ ನಾನು ಫೋಟೋ ಹಾಕಿದ್ದೀನಲ್ಲ ಆ ವ್ಯಕ್ತಿದು, ನಿಮಗೆ ಗೊತ್ತಾಗುತ್ತೆ ಅವ್ರು ನೋಡಿದ್ರೆ ಎಷ್ಟು ಡೀಸೆಂಟ್ ಅಂದ್ಬಿಟ್ಟು.
ಈಗ ಇದನ್ನು ಆ್ಯಕ್ಷನ್ ತೊಗೊಳ್ಲೇಬೇಕು. ಒಂದು ವಿಡಿಯೋ ವೈರಲ್ ಆಗೋದಕ್ಕೋಸ್ಕರ ಒಂದು ಕುಟುಂಬನೇ ಹಾಳು ಮಾಡೋಳೆ. ಈ ವಿಡಿಯೋನ ಹೆಚ್ಚಾಗಿ ಶೇರ್ ಮಾಡಿ, ಇದೆಲ್ರಿಗೂ ತಲುಪಲೇಬೇಕು, ಇದು ಶಿಕ್ಷೆ ಆಗಲೇಬೇಕು. ನಾನು ಕೇಳ್ಕೊಳ್ಳೋದಿಷ್ಟೇ. ಇವಾಗ ಆ ಕುಟುಂಬಕ್ಕೆ ಪರಿಹಾರ ಸಿಗಬೇಕಂದ್ರೆ, ಆತ್ಮಕ್ಕೆ ಶಾಂತಿ ಸಿಗಬೇಕಂದ್ರೆ, ಈ ರೀತಿ ಅವಳೇನು ಮಾಡಿದ್ಲೋ ಅದಕ್ಕೆ ತಕ್ಕ ಶಿಕ್ಷೆ ಆಗಲೇಬೇಕು. ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ ಕಮೆಂಟಲ್ಲಿ ಹೇಳಿ. ನನಗಂತೂ ತುಂಬಾ ಬೇಜಾರಾಯಿತು. ಇದರಿಂದ ನಾವೇನು ಬುದ್ಧಿ ಕಲ್ತಿದ್ದೀವಿ ಅಂದರೆ, ಒಬ್ಬರ ಬಗ್ಗೆ ಜಡ್ಜ್ ಮಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡಿ ಜಡ್ಜ್ಮೆಂಟ್ ಕೊಡಬೇಕು. ಇಷ್ಟೇ. ಇದ್ರ ಬಗ್ಗೆ ಇನ್ನೇನು ಮಾತಾಡೋಕ್ಕಾಗತ್ತೆ? ಇನ್ನು ಇದಕ್ಕೆ ಪರಿಹಾರ ಸಿಗಬೇಕು ಅಷ್ಟೇ. ಇಷ್ಟು ಹೇಳಿ ನಾನು ಈ ವಿಡಿಯೋನ ಇಲ್ಲಿ ಮುಗಿ.